ಹಾಯ್ ಫ್ರೆಂಡ್ಸ್, ಕೈತೋಟ ಟೆರೇಸ್ ಗಾರ್ಡನ್ ಇದ್ದವರು ಬದನೆಕಾಯಿ, ಮೆಣಸಿನಕಾಯಿ, ಟೊಮೊಟೊ ಬೀಜಗಳನ್ನು ಅವರೇ ಮಾಡಿಕೊಳ್ಳಬಹುದು. ಗಿಡದಲ್ಲೇ ಚೆನ್ನಾಗಿ ಹಣ್ಣಾದ ಬದನೆಕಾಯಿಯನ್ನು ಕೀಳಬೇಕು. ಹಣ್ಣಾದ ಬದನೆಕಾಯಿಯನ್ನು ಕತ್ತರಿಸಿ ಈ ರೀತಿ ಇರುವ ಬೀಜವನ್ನು ಬೇರ್ಪಡಿಸಬೇಕು. ಸ್ವಲ್ಪ ಪ್ರಯತ್ನಿಸಿದರೆ ಬಿತ್ತನೆ ಬೀಜವನ್ನು ಮನೆಯಲ್ಲಿ ನಾವೇ ಮಾಡಿಕೊಳ್ಳಬಹುದು. ಇದರಿಂದ ಹಣದ ಉಳಿತಾಯದ ಜೊತೆಗೆ ಆರೋಗ್ಯವೂ ಲಭಿಸುತ್ತದೆ. ಬೇರ್ಪಡಿಸಿದ ಬೀಜವನ್ನು ನೀರಿನಲ್ಲಿ ತೊಳೆದು ನೀರು ಬಸಿದು ಬಟ್ಟೆಯಲ್ಲಿ ಹಾಕಿ ಒಣಗಿಸಲು ಎರಡು ದಿನ ಬಿಟ್ಟಾಗ ಈ ರೀತಿ ತಂತಿಯಲ್ಲಿ ಕಟ್ಟಿ ಬಿಟ್ಟಾಗ ಎರಡು ದಿನ ಒಣಗಿದ ಮೇಲೆ ನಮಗೆ ಉತ್ತಮವಾದ ಬೀಜಗಳು ಸಿಗುತ್ತವೆ. Thank you.